ಕೈ ಮೇಲೆ ಏನಿದೆ ಹೆಸರು?
ಮತ್ತು
ಸಮರ್ಥ. ಇವತ್ತರಿಂದ ಹದಿನೈದು ದಿನ ಒಟ್ಟ ಜಗಳ ಮಾಡಬೇಡ. ಯಾಕಂತ ಕೇಳೋದು?
ಯಾಕ?
ಆ ಕೈ ತೆಗಿನ ಸ್ಟ್ರಾಂಗ್ ಆಗಿ ಅನ್ನೋದು ಗೊತ್ತೈತಿಲ್ಲ. ಇಲ್ಲೇ ಸಮಾಧಾನ ಮಾಡ್ಕೊಂಡು ಏ ಈಗ ಮುಗ್ದೈತಿ, ಕೈ ತೆಗಿಸಿದ್ನ.
ಮಾತಾಡೋ ಇಲ್ಲ ಅಂದ್ರೆ ನಿಂಗ್ ಧೈರ್ಯ ಇಲ್ಲ ಅನ್ಕೋತ ನೋಡೋ, ಮತ್ ಮಾತಾಡೋದು.
ಮಾತಾಡೋರು ಯಾವತ್ತು ಕೆಲಸ ಮಾಡಲ್ಲ, ಕೆಲಸ ಮಾಡೋರು ಯಾವತ್ತು ಮಾತಾಡಲ್ಲ.
ಹೌದು,
ಎಲ್ಲಿ ಸಮರ್ಥ?
ಹೆಂಗ ಆಯ್ತಾ?
ಈಗ ಒಂದ್ ಆರ್ ದಿನ ಸಮಾಧಾನ ಆಗ್ತದ.
ಹ್ಮ್.
ಆತಂತ ಮತ್ತ ಮನ್ಯಾಗಿದ್ದು ಸೌದೆ ಹೊಸ ಹೊರದಿ ಬೆಂಕಿ ಇವತ್ತ ಕನಸಿನಾಗ ಬರ್ಸ್ಕೊಳ.
ಮಮ್ಮಿ ಬಂದಾರ? ಹಾ, ಬಂದಾರ? ಮಾತಾಡಲ್ಲ.
ಸಮರ್ಥ. ಅಯ್ಯೋ, ನೀ ಕುಂದ್ರ, ನೀ ಕುಂದ್ರ, ಹುಡುಗ ಹೆದರ್ತಾನ, ಕೊಂಡ್ರ.
ಏ, ಹೆದರಿಕೆ ಧೈರ್ಯ ಕೊಡ್ತಾನ. ಹೇಳಿ ಮಾತಾಡ. ಮಮ್ಮಿ ಬಂದಾರ?
ಸಮರ್ಥ.
ಹಾ,
ನಿಮ್ ಮಮ್ಮಿ ಬಂದಾಗ
ಬಂದಾಗ
ಅತಿ ಎಲ್ಲದ್ರಿ ಸ್ವಲ್ಪ ಕೈ ಮಾಡ್ರಲ್ಲ.
ಹಾ,
ಅತ್ತಿಯರ,
ಅಯ್ಯವ್ವ, ಕೈ ಹತ್ತ ಚಿಗ.
ಅತ್ತಿ
ಅಯ್ಯೋ, ಅಲ್ಲ ಹತ್ತಿ.
ಕೈ ಕೈ ಮಾಡ್ರಲ್ಲ.
ಯಾಕೆ ಚಿಗ ನೀ? ಈಗ ಅತ್ತಿ ನಿನಗ ನಿನ್ನಿಗೆ?
ನ- ನನಗ ನನಗೆ
ಅಲ್ಲಿ ನಿನಗಾದ್ರೂ ಓಕೆ.
ಅಲ್ಲ, ಇ- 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 ಇಬ್ರಾಗ ಯಾರ್ ಬೇಕು? ಇಬ್ರು.
ಏ ಸಮರ್ಥ, ನಿಂದ ವಯಸ್ಸಿನ ಬರಬರಿ ಐತ್ಲೆ ಹುಡುಗ. ಯಾಕಂದ್ರೆ ಯಾಕಂದ್ರ ಒಂಬತ್ತು ತಿಂಗಳಕ್ ನೀ ಹಣೆಗೆ ಹೋರ್ ಮತ್ ಜೀವನ ನಡಿಬೇಕಲ್ಲ ಅವ್ನು. ಒಂದ್ ವರ್ಷ ನೀ ಗಪ್ಪ ಅಂದಾಗ ಇಲ್ಲಿ ಬಾವುಟಾಗತ್ತ, ಈಗ ಆದಾಗ ಇಲ್ಲಿ ಬಾವುಟಾಗತ್ತ. ಸಮರ್ಥ, ಆದ್ರ ಒಂದ್ ಸಮಸ್ಯೆ ಆಗತ್ತೆ ಇಲ್ಲಿ.
ಏನು?
ಏನು?
ಈಗ ನಿಮ್ಮ ಇದ್ದ ಮನಿ ಬಾಗಲ್ಲ ಒಳಗ್ ಹೋಗ್ತಾಳ, ಆದ್ರೆ ಈ ಪೀಡ ಒಳಗ್ ಹೋಗೋದಿಲ್ಲ. ಇದನ್ನ ಮತ್ತೆ ಬಡಿಗೆ ತರಿಸಿ ಬಾಗಲ ಹೊಸ ಹಚ್ಬೇಕಾಗ್ತದೆ.
ಅಲ್ಲ, ಅಡ್ಜಸ್ಟ್ ಮಾಡ್ಕೊಂತ ಒಂದ್ ಬಾಗ್ಲ ಜೋಡ್ತಾರ, ಒಂದ್ ಬಾಗ್ಲ ಸಣ್ಣ ಕೆಲಸ.
ದೊಡ್ಡ ಆಸ್ತಿ.
ಸಮರ್ಥ, ಆದ್ರ ಒಂದು ತಿಳಿಲಿಲ್ಲ ಅಂದ್ರೆ ದೋಸ್ತ,
ಏನು?
ಇವ್ ಎರಡು ಪೀಸ್ ಒಂದೇ ಬೈಕ್ ಮಾಡಿ ಕರ್ಕೊಂಡ್ ಹೋಗ್ತೀವೋ ಏನ್ ಎರಡು ಬೈಕ್ ಮಾಡಿ ಕರ್ಕೊಂಡ್ ಹೋಗ್ತೀವೋ?
ಯಾರು ವೇಟ್ ಮಾಡ?
ಕಾರ್ ಕಾರ್ ತಗೊಂಬರ್ತಾನೆ ಅಂತ
ಕಾರ್ತೇನ.
ಹಾ.
ಈಗ ಒಂದನೇದಕ್ಕೆ ಮನೆ ಮನೆಗೆ ಮೊದಲು ಹೋಗಿ, ಎರಡನೇದಕ್ಕೆ ಮನೆಗೆ ಮೊದಲು ಹೋಗಿ ಬಾಯ್ ಕೊಡು ಅಂತ ಹೇಳ. ಕೈ
ಮಾತಾಡಪ್ಪ.
ಹೆದರ್ಬೇಡಿ, ಇಬ್ಬರು ಹೆಂಗ ಗೊತ್ತಿನ ಗಂಟತಿ.
ಯಾಕೆ?
ಫಸ್ಟ್ ಎರಡನೇದಕ್ಕೆ ಮನೆಗೆ, ಈಕೆ ಒಂದನೇದಕ್ಕೆ ಮನೆಗೆ ಹೋಗಲ್ಲ ನೀ?
ಹಾ.
ಯಾಕ ಯಾಕ?
ಇಲ್ಲ.
ಸಣ್ಣಗೆ ಸಂಭಾಳಿಸ್ತಾರ.
ಮತ್ತೆ ಹಿರಿಯಾಕಿ ಹಿರಿಯಾಕಿ ಏನ್ ಮಾಡ್ತಾಳೆ?
ಜಗಳ ಮಾಡ್ತಾರ.
ಹ್ಮ್, ನೋಡಿದ್ರೆ ಗೊತ್ತಾಗೈತಿ. ಅದಕ್ಕ ಜಗಳ ಮಾಡಿ ಮಾಡಿ ಆಕಿ ಹಂಗಾಗ್ಯಾಳ. ನೀ ಮಾಡಿಸ್ಕೊ ಮಾಡಿಸ್ಕೊಂಡು ಹೆಂಗ ಎಷ್ಟಂತ ಸಾಲಿ?
ಆರನೇತೆ.
ಆರನೇತಿ. ಏಸ್ ವರ್ಷದಿಂದ ಆರನೇತಿ?
ಆರು.
ಅಣ್ಣ, ನೀ ಆರನೇತೆಯಿಂದ ಈಗ ಆರ ವರ್ಷ ಅಲ್ಲೇ ಹೋಗಿಲ್ಲ.
ಇಲ್ಲ.
ಮತ್ ನೀ ಎಷ್ಟ್ ವರ್ಷ ತಗದಿ ಈಗ?
ಹನ್ನೆರಡು ವರ್ಷ.
ಮತ್ತ ಆರನೇತಿ ಹೆಂಗ ಅಲ್ಲೇ? ಅವ್ ನಿಂತ ಪಲ್ಯಪ್ಪ ಅವ್ರು ಇಬ್ರು ಹ್ಯಾಂಡ್ರ ಮಾಡ್ಕೊಂಡಿಲ್ಲ ತಿಕ್ ತಿಕ್ಕೈತಿ ಹಂಗ. ಇಲ್ಲ, ಅದೇ ಏನ ಕದ ತೆಗೆದು ಒಳಗ್ ಬಿಡ್ರಿ ಅವ್ರನ್ನ. ಏನ್ ಹಣ ತಗೊಂತಾರ, ಬಗಲಾಗ ಇಟ್ಕೊಂತಾರ.
ನೀ ಆ ಸಂಸಾರ ಹೇಳತ್ತೆ ಅಂದಾಗ ಹೆಂಡತಿ ಮಕ್ಳಿಗೆ ಅಂತ ಅಂದಾಗಿಲ್ಲ ಅದಕ್ಕೆ.
ನೀ ನಮ್ ಯಾಕೆ ಕೈ ಆಡ್ಸ? ತಲಿ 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 ತಲಿ. ನಿನ್ನ
ಸಮರ್ಥ ಅವ್ರೆ, ಮಾತಾಡ್ರಿ.
ಸಮರ್ಥ, ನೀ ಎಲ್ಲ ಸಮರ್ಪಣೆ ಮಾಡುವಂತ ನೀ ಜಿಮ್ ಹೋಗ್ತೀನ?
ಎಲ್ಲ.
ಹಾ.
ಇಲ್ಲ.
ಏನ ಜಿಮ್ ಹೋಗ್ನಿ? ಕೈ ತೆಗಿಯೋಣ. ಎಲ್ಲ ಹೋಗ್ತಾನ, ತೆಗಿ. ಹಾ. ಈಗ ನಿನಗೇನ್ ಅನ್ಸುತ್ತ ಈ ಫ್ರೆಂಡ್ ಮಾಡ್ಕೊಂಡಿಲ್ಲ?
ಚಲೋ ಅನ್ಸುದಿಲ್ಲ.
ಯಾಕ?
ಆ ಸೈಡಿಗೆ ಮಾತಾಡ್ರಿ, ಮಾತಾಡೋ.
ನೀನ್ ನೀ ತಲೆ ಕೆಡಿಸೋಣ ಯಾಕ? ನೀ ಇಲ್ಲ ಅಂದ್ರೆ ಮತ್ತೆ ಅವ್ರು ಮೇಂಟೈನ್ ಮಾಡೋ ಮಂದಿ ಇರ್ತೀನಿ. ಏನ ಏ ಓದಾಡ್ಬೇಡ. ನೀವು ಅವನ ಅತ್ತಗಿತ್ತ ಹೊಳ್ಸಾಡಿ ಹೊಳ್ಸಾಡಿ ಆಗಿ ಮಾಡಿರಿ. ಈಗ ನೋಡು, ದಾಡ್ಸಿದ್ದ ಏನಾಗ್ಯಾನ? ತಗುಲ ತಗುಲ ಎಡ ಉಲ್ಲದ ಒಂದು ಇಬ್ರು ಹೆಂಗ ಮಾಡ್ಕೊಡ್ರಿ. ನೀನ್ ಏನ್ ಅನ್ಸುತ್ತ ಹೋಗು ಹೇಳು ಮರಿ ಹೊಟ್ಟೆ ಸುತ್ತ.
ಏನೋ ದುಡ್ದ ಕುಡುದು ನೋಡು.
ಹೌದಿಲ್ಲ? ಹಾ, ನಿನಗ್ ಮಕ್ಳ ಎಸ್ಬೇಕು?
ಎಂಟು. ಎಂಟು.
ಅಣ್ಣ, ನೀ ಎಂತ ಅಡುಗೆ ಒಣಗಿ ತಂಡ ಹಾಕಿನಿ. ಅಯ್ಯೋ, ಬರ್ಲಿ ಸಮರ್ಥ. ನಿನಗ್ ಬರೇ ಆಡ್ಸಾಡಿನ ಮಾತ ಕಾರ್ಯಕ್ರಮ ಮುಗ್ದೇನಿ, ಇಬ್ಬರು ಮನೆ ಕಳ್ಸಂತ ಬಂದಿನಿ. ಅಲ್ಲ, ಕಳ್ಸ್ಯಾವು ಮತ್ ಇದನ್ ಕಳ್ಸೋದು ವಜ್ಜಾಕೈತಿ. Thank you so much ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ನಮ್ಮ ತಂಡದ ಗಾಯಕಿ ಪಲ್ವಿ ಅವರ ಕಂಠ ಸಿರಿಯಲ್ಲಿ, ಕವಿತಾ ಅವರ ಕಂಠ ಸಿರಿಯಲ್ಲಿ. ಹೇಳಿ ಪಗಾರ ಕೊಟ್ರಿ ನಿಮ್ದು ಎಂತವ?